ಸ್ಥಳಿಯ ಶಾಸಕರಿಂದ ಗ್ರೀನ್ ಸಿಗ್ನಲ್ ಸಿಗ್ತಾ ಖಾದ್ರಿಗೆ. ಪ್ರಿಯ ವೀಕ್ಷಕರ ನಮಸ್ಕಾರ. ಸದ್ಯ ಶಿಗ್ಗಾಂವ್ ಉಪಚುನಾವಣೆಯ ಹಾದಿಯನ್ನ ನೋಡುತ್ತಾ ಹೋಗೋದಾದ್ರೆ ಬಿಜೆಪಿ ಆಕಾಂಕ್ಷಿಗಳು ಅನ್ನೋ ಪದದಿಂದಲೇ ಹಿಂದೆ ಸರಿದಂತೆ ಕಾಣ್ತಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಎಂದಿನಂತೆ ರೇಸ್ ಇದ್ದೇ ಇದೆ. ಇವರಿಬ್ಬರ ಪೈಕಿ ಎದ್ದು ಕಾಣಿಸ್ತಿರೋ ಮತ್ತೊಬ್ಬ ಅಭ್ಯರ್ಥಿ ಅಂದ್ರೆ ಅದು KRS ಪಕ್ಷದ ರವಿ ಕೃಷ್ಣಾರೆಡ್ಡಿ. ತಮ್ಮದೇ ಶೈಲಿಯಲ್ಲಿ ಕೆಲಸಗಳನ್ನು ಮಾಡುತ್ತಾ ಕ್ಷೇತ್ರದಲ್ಲಿ ಸುತ್ತಾಟ ನಡೆಸಿರೋ, ಅವಾಗವಾಗ ಕ್ಷೇತ್ರದಲ್ಲಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಪೈಕಿ ಕಾಂಗ್ರೆಸ್ ವಿಚಾರಕ್ಕೆ ಬರೋದಾದ್ರೆ ಎಲ್ಲ ಕಾಂಗ್ರೆಸ್ನ ಆಕಾಂಕ್ಷಿಗಳು ತಮ್ಮ ತಮ್ಮ ಕೆಲಸಗಳನ್ನು ಮಾಡ್ತಿದ್ದಾರೆ. ಅವರವರ ಸ್ನೇಹಪೂರ್ವಕದಂತಹ ನಾಯಕರನ್ನ ಭೇಟಿ ಮಾಡ್ತಿದ್ದಾರೆ. ಅದರ ಜೊತೆಗೆ ಕ್ಷೇತ್ರ ಸುತ್ತಾಟವನ್ನು ನಡೆಸಿದ್ದಾರೆ. ಒಂದು ಹಂತಕ್ಕೆ ಕಳೆದ ತಿಂಗಳು ಇದ್ದಂತಹ ಓಡಾಟಗಳು ಈ ತಿಂಗಳು ತುಸು ಹೆಚ್ಚಾಗಿಯೇ ಇವೆ. ಇನ್ನು ತಮ್ಮ ತಮ್ಮ ಕೆಲಸಗಳನ್ನ ತಮ್ಮ ನೇರಕ್ಕೆ ಮಾಡುತ್ತಿರೋ ಕಾಂಗ್ರೆಸ್ ಆಕಾಂಕ್ಷಿಗಳು ನನಗೆ ಟಿಕೆಟ್ ಸಿಗೋದು, ಈ ಬಾರಿ ನನಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನೋ ಮಟ್ಟಕ್ಕೆ ಮನೆಯಲ್ಲಿರದೆ ಕ್ಷೇತ್ರದಲ್ಲಿ ಯಾವುದೇ ಕಾರ್ಯಕ್ರಮವಿದ್ರೂ ಕಾಣಿಸ್ಕೊಳ್ತಿದ್ದಾರೆ. ವಿಶೇಷ ಅಂದ್ರೆ ಮೊನ್ನೆ ನಡೆದ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಆಕಾಂಕ್ಷಿಗಳು ಒಂದೇ ವೇದಿಕೆ ಮೇಲೆ ಕಾಣಿಸಿಕೊಂಡಿದ್ದು ವಿಶೇಷವಾಗಿತ್ತು. ಹೌದು, ಇದೊಂದು ಶಿಗ್ಗಾಂವ್ನಲ್ಲಿ ನಡೆದ ಒಂದು ಖಾಸಗಿ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಆಹ್ವಾನವಿತ್ತು ನಿಜ. ಆದರೆ ಅದೆಷ್ಟೋ ಕಾರ್ಯಕ್ರಮಗಳಲ್ಲಿ ಆಹ್ವಾನ ಇದ್ರೂ ಎಷ್ಟೋ ಬಾರಿ ಅತಿಥಿಗಳೇ ಕಾಣಿಸುತ್ತಾ ಇರೋದಿಲ್ಲ. ಅದನ್ನ ಬಿಟ್ಟಾಕಣ. ಹಾಗಾದ್ರೆ ಚುನಾವಣೆ ಅಂತ ಎಲ್ಲರೂ ಬಂದಿದ್ದಾರೆ ಅಂದ್ಕೊಳ್ಬಹುದೇ? ಅದಕ್ಕೆ ಉತ್ತರವನ್ನ ನಿಮ್ಮ ಗಮನಕ್ಕೆ ಬಿಟ್ಬಿಡ್ತೀನಿ. ಇದೆಲ್ಲದರ ಪೈಕಿ ಸೈಯದ್ ಅಜ್ಜಂಪೀರ್ ಖಾದ್ರಿ ಕೂಡ ಒಬ್ಬ ಪ್ರಬಲ ಟಿಕೆಟ್ ಆಕಾಂಕ್ಷಿ, ಜೊತೆಗೆ ಮಾಜಿ ಶಾಸಕರು ಹೌದು. ಅದೆಲ್ಲದಕ್ಕಿಂತ ಮೇಲಾಗಿ basavaraj bommai ಪ್ರಬಲರ ವಿರುದ್ಧವೇ ಸ್ಪರ್ಧೆ ಮಾಡಿದವರು. ಹಾಗಾಗಿ ಸೈಯದ್ ಅಜ್ಜಂಪೀರ್ ಅವರನ್ನ ಟಿಕೆಟ್ ಆಕಾಂಕ್ಷಿಗಳಲ್ಲಿ ಅಷ್ಟೊಂದು ಈಸಿ ಎನ್ನುವಂತೆಯೂ ಇಲ್ಲ. ಇದೀಗ ಇರುವ 18 ಜನ ಕಾಂಗ್ರೆಸ್ ಆಕಾಂಕ್ಷಿಗಳ ಪೈಕಿ ಇದೀಗ ಒಂದು ಹೆಜ್ಜೆ ಮುಂದೆ ಎಂಬಂತೆಯೋ ಏನೋ ಕ್ಷೇತ್ರದಲ್ಲಿ ಕೇಳಿ ಬರ್ತಿರೋ ಸುದ್ದಿಯ ಪ್ರಕಾರ ಹಾವೇರಿ ಜಿಲ್ಲೆಯ ಸ್ಥಳೀಯ ಶಾಸಕರುಗಳ ಪೈಕಿ ಉತ್ತಮ ಒಡನಾಟವನ್ನ ಹೊಂದಿರೋ ಸೈಯದ್ ಅಜ್ಜಂಪೀರ್ ಖಾದ್ರಿ ಮಾತುಕತೆಯನ್ನ ನಡೆಸಿದ್ದಾರಂತೆ. ಆ ಪ್ರಕಾರ ಎಲ್ಲೋ ಒಂದು ಕಡೆ ನಿಮ್ಮದೇ ಹೆಸರು ಮುಂಚೂಣಿಯಲ್ಲಿದೆ ಕಣ್ರಿ ಎಂದು ಹೇಳಿದ್ದಾರಂತೆ ಆ ಶಾಸಕರುಗಳು ಎಂದು ತಿಳಿದು ಬರ್ತಾ ಇದೆ. ಆ ಕಾರಣಕ್ಕೋ ಏನೋ ಖಾದ್ರಿ ನನಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನೋ ಅತಿಯಾದ ನಂಬಿಕೆ ಮೇಲಿದ್ದಾರೆ. ಟಿಕೆಟ್ ಬಗ್ಗೆ ಖಾದ್ರಿ ಏನು ಹೇಳ್ತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ.
ಒಂದ್ ಕಡೆ ಚುನಾವಣೆ ಅಂತ ಬಂದಾಗ ಎಲ್ಲಾ ಆಕಾಂಕ್ಷಿಗಳು ಒಂದೇ ಕಡೆ ಇದ್ದಾರೆ. ಇದ್ರ ಗುಟ್ಟು ಏನ್ ಅನ್ಸುತ್ತೆ ನಿಮ್ಗೆ?
ಅಲ್ಲ, ಈಗ ನೋಡ್ರಿ, ಅವ್ರಿಗೆ ಕೇಳ್ರಿ. ನಾರನ್ಕಿ ಎಲ್ಲ 24 ತಾಸು ನಮ್ಮ ಕ್ಷೇತ್ರದಾಗ ಏನೇ ಇರ್ಲಿ, ಬೈ ಚಾನ್ಸ್ ಅವತ್ತು ಬೆಂಗಳೂರಿಗೆ ಹೋದ್ರೆ ಮರೇಶ್ ಹೋಗಿ ಅವ್ರ ಭೇಟಿಯಾಗಿ ಬರ್ತೀನಿ. ಅವ್ರಿಗೆ ಕೇಳ್ಬೇಕು, ಅರ್ಜೆಂಟ್ MLAಗಳಿಗೆ ಎಲ್ಲರಿಗೆ. ನನಗೆ ಕೇಳಿದ್ರೆ ನಾ ಏನು ಉತ್ತರ ಕೊಡ್ತೀನಿ?
ಅಲ್ಲಲ್ಲ, ಅಂದ್ರೆ ಎಲ್ಲಾ ಆಕಾಂಕ್ಷಿಗಳು ಒಂದೇ ವೇದಿಕೆಯಲ್ಲಿ ಕಾಣಿಸ್ತಾ ಇದ್ರಿ.
ಅಲ್ಲ, ಅವ್ರಿಗೆ ನೋಡ್ರಿ, ಈ ನೋಡ್ರಿ, ಅವರು ಸಂಘಟಕರು ಕರೆದಿದ್ದಾರೆ, ಅದಕ್ಕೆ ಹೋಗಿದ್ದೀವಿ.
ಮುಂದೆ ಯಾವುದೇ ಕಾರ್ಯಕ್ರಮ ಬಂದ್ರೆ ಇದೇ ರೀತಿ ಒಗ್ಗಟ್ಟು ಇರುತ್ತಾ ಅಂತ.
ಈಗ ಮುಂದೆ ಅದೇ ಕಾರ್ಯಕ್ರಮ ನೋಡ್ತೀವಿ. ಅದು ಯಾವ ಯಾವ ಸಂದರ್ಭದಾಗ ಯಾರು ಕರೀತಾರ ಅದಕ್ಕೆ ನಾವು ನಿರ್ಣಯ ಮಾಡ್ತೀವಿ.
ಈಗ ಇಷ್ಟು ಜನ ಆಕಾಂಕ್ಷಿಗಳು ಇದ್ರು, ಅದ್ರಲ್ಲಿ ಯಾರಿಗೆ ಟಿಕೆಟ್ ಕೊಟ್ರು ಇದೇ ಒಗ್ಗಟ್ಟುತನ ಮುಂದಿನ ದಿನಗಳಲ್ಲಿ ಇರುತ್ತಾ ಅಂತ ನನ್ನ ಪ್ರಶ್ನೆ.
ನೋಡ್ರಿ, ಅದು ಕ್ಷೇತ್ರ ಜನ ತೀರ್ಮಾನ ಮಾಡೋರು, ನಾವು ನೀವು ಅಲ್ಲ. ಈ ಕ್ಷೇತ್ರ ಜನ ತೀರ್ಮಾನ ಮಾಡ್ತಾರ. ಈಗ ಹಿಂದಿನ ಸಲ ಯೂಸುಫ್ ಸೌಂಡ್ ಟಿಕೆಟ್ ಕೊಟ್ರು, ಕ್ಷೇತ್ರ ಜನ ತೀರ್ಮಾನ ಮಾಡಿದ್ರು. ಹಿಂಗಾಗಿ ಬೇರೆ ಬೇರೆ ಇರ್ತಾವ ಅವೆಲ್ಲ. ಈ ಸಂದರ್ಭದಾಗ ಹೇಳಕ್ ಆಗಲ್ಲ. ಟಿಕೆಟ್ ಘೋಷಣೆ ಆಗಲಿ, ಅದು ನನಗೆ ಘೋಷಣೆ ಆಕೈತಿ ಅಂತ ವಿಶ್ವಾಸ ಐತಿ. ಮತ್ತೇನು ಬೇರೆ ಪ್ರಾಬ್ಲಮ್ ಇಲ್ಲಲ್ಲ.
ಸದ್ಯ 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 ಯಾರನ್ನ ಭೇಟಿಯಾಗಿದ್ರಿ ಸರ್? ಏನ್ ಯಾವ ರೀತಿ ನಡೆದಿದೆ ಬೆಳವಣಿಗೆ?
ನೋಡ್ರಿ, ನಾವು ಬೆಂಗಳೂರು ಹೋದಾಗ ಎಲ್ಲರಿಗೂ ಭೇಟಿ ಹಾಕಿನಿ. ಎಲ್ಲರಿಗೆ ನಾನು ಹೋಗಿ ಆಶೀರ್ವಾದ ಮಾಡ್ರಿ, ಈ ಸಲ ನಾ ಸೋತೀನಿ, ನನಗೊಂದು ಅವಕಾಶ ಕೊಡ್ರಿ, 4 ಬಾರಿ ಕಡಿಮೆ ಅಂತಾರೆ ಸೋತೀನಿ, ಈಗ ಎಲ್ಲರೂ ಬಂದಾರ. ನನ್ನ 2008, 2013, 2018ರಾಗ ಯಾರು ಇಲ್ಲಿ ಬರಲಿಲ್ಲ. ನಾನು ಆ ಸಂದರ್ಭದಾಗ ಭಾಳ ಕಡಿಮೆ ಅಂತಲೇ ಸೋತೀನಿ, ಬರೀ ಕೊಡ್ರಿ ಅಂದಿನಿ. ಅದಕ್ಕೆ ನನಗೆ ವಿಶ್ವಾಸ ಐತಿ. ನಮ್ಮ ಕ್ಷೇತ್ರದ ಜನರ ಭಾವನೆನೂ ಅದೇ ಇದೆ, ಲೋಕಲ್ ಆಗ್ಬೇಕು, ಅದು ಖಾದ್ರಿ ಆಗ್ಬೇಕು ಅನ್ನುವಂಥ ಭಾವನೆ ಇದೆ. ನೀವು ಕೇಳ್ಕೊರಿ, ಎಲ್ಲ ಹಳ್ಳ್ಯಾಗ ಹೋಗಿ ಡಬ್ಬಿ ಅಂಗಡಿಯಾಗ, ಚಾ ಅಂಗಡಿಯಾಗ, ಈ ಡ್ರೈವರ್ಗೆ, ಅವ್ರ ಗಾಡಿ ಡ್ರೈವರ್ಗೆ ಕೇಳಿದ್ರೆ ನನ್ನ ಹೆಸರು ಹೇಳ್ತಾರೆ.
ಒಟ್ಟು 100ಕ್ಕೆ 100 ಒಂದು ಭರವಸೆಯಲ್ಲಂತೂ ಇದೀರಿ.
1001% ಭರವಸೆ ಇದೆ, ನನಗೆ ಅವಕಾಶ ಕೊಡ್ತಾರೆ ಹೈಕಮಾಂಡ್.
ಹಾಗಾದ್ರೆ ಇದನ್ನ ಎಷ್ಟರ ಮಟ್ಟಿಗೆ ನಂಬಬಹುದು? ಖಾದ್ರಿಗೆ ಟಿಕೆಟ್ ಸಿಗೋದು ಪಕ್ಕಾನ? ಸದ್ಯಕ್ಕಂತೂ ಆ ಸ್ಥಳೀಯ ಶಾಸಕರ ಮಾತಿನ ಬಲ ಸಿಕ್ಕಿರೋ ಖಾದ್ರಿಗೆ ಒಂದು ರೀತಿಯ ಹಸಿದ ಹೊಟ್ಟೆಗೆ ಮೃಷ್ಟಾನ್ನ ಭೋಜನದ ವಾಸನೆ ಮೂಗಿಗೆ ಬಡಿದಂತಾಗಿದೆ. ಸದ್ಯಕ್ಕಂತೂ ಖಾದ್ರಿ ಮನೆಯಲ್ಲಿ ಸಿಗೋದಕ್ಕಿಂತ ಕ್ಷೇತ್ರದಲ್ಲಿ ನಡೆಯೋ ಸಭೆ ಸಮಾರಂಭಗಳಲ್ಲಿಯೇ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದಾರೆ. ಆ ಒಂದು ಜನಬಲವೋ, ತಮ್ಮ ನಾಯಕರನ್ನ ಭೇಟಿ ಮಾಡ್ತಿರೋದರ ಪ್ರತಿಫಲವೋ, ಅಥವಾ ಎಷ್ಟು ವರ್ಷದ ರಾಜಕೀಯ ಜೀವನದ ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ಕಂಡುಕೊಂಡ ಅನುಭವಗಳ ಸೂತ್ರವೋ, ಒಟ್ಟಿನಲ್ಲಿ ಶಿಗ್ಗಾಂವ್
ಕಾಂಗ್ರೆಸ್ ಪಕ್ಷದ ಟಿಕೆಟ್
ಅಲ್ಲಿ ಸೈಯದ್ ಅಜ್ಜಂಪೀರ್ ಖಾದ್ರಿ ಹೆಸರ ಮೊದಲ ಪಂಕ್ತಿಯಲ್ಲಿ ಕೇಳಿ ಬರುವಂತೆ ಆಗಿರೋದಂತೂ ಸುಳ್ಳಲ್ಲ ಬಿಡಿ. ಹಾಗಾದ್ರೆ ಖಾದ್ರಿಗೆ ಎಷ್ಟರ ಮಟ್ಟಿಗೆ ನಂಬಬಹುದಾದ ಸುದ್ದಿ? ನನ್ನನ್ನು ಕೇಳಿದ್ರೆ ನಂಬಲೇಬೇಡಿ ಅಂತ ಹೇಳೋದು. ಯಾಕಂದ್ರೆ ಗೊಂಬೆ ಆಡ್ಸೋನು ಮೇಲೆ ಕುಂತವನ, ಸುಮ್ಮನೆ ನಿಮಗೆ ಯಾಕೆ ಟಿಕೆಟ್ ಟೆನ್ಷನ್ನು? ಹೀಗೊಂದು ಸಂಶಯ, ಅನುಮಾನ, ಉತ್ತರ ಸಿಗದ ಪ್ರಶ್ನೆ ಮೂಡೋದು ಸಹಜನೇ.
ಪೈಕಿ ಶತಪ್ರಯತ್ನವನ್ನ ಎಲ್ಲ
ಇವರೆಲ್ಲರ ಪೈಕಿ
ಖಾದ್ರಿ ಮಾತ್ರ
ಕಳೆದ ಬಾರಿ ಸಾರ್ವತ್ರಿಕ ಚುನಾವಣೆ
ಕಾಂಗ್ರೆಸ್ ಅಭ್ಯರ್ಥಿಯನ್ನು
ಮಾಜಿ ಶಾಸಕರುಗಳು, ಹಾಲಿ
ಆಕಾಂಕ್ಷಿಗಳು ಎಲ್ಲರೂ ಉಪಚುನಾವಣೆಯ ಟಿಕೆಟ್
ಆಕಾಂಕ್ಷಿಯಲ್ಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಓಡಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ
ಇವರಿಗೆ ಟಿಕೆಟ್ ಸಿಗುತ್ತೆ ಅಂತ ಖಚಿತವಾಗಿ ಹೇಳೋದಕ್ಕಾಗಲ್ಲ. ಹಾಗಂತ ಸಂದರ್ಭಕ್ಕನುಗುಣವಾಗಿ ಕೇಳಿ ಬರ್ತಿರೋ ಸುದ್ದಿಗಳ
ತೆಗಳುವಂತಿಲ್ಲ. ಇದಕ್ಕೆ
ಉತ್ತರ ಹೈಕಮಾಂಡ್ ಮತ್ತು ರಾಜ್ಯ ನಾಯಕರುಗಳ ನಿರ್ಧಾರ ಯಾರನ್ನ ಆಯ್ಕೆ ಮಾಡ್ತಾರೆ ಅನ್ನೋದರ ಮೇಲಿರುತ್ತೆ. ಅಲ್ಲಿವರೆಗೂ ಅಲ್ಲಿ
ಇಲ್ಲಿ ಕಿವಿಗೊಡದೆ ಕಾದು ನೋಡುವುದೊಂದೇ ಉತ್ತಮ ಮಾರ್ಗ ಎಂದುಕೊಂಡು ಆಕಾಂಕ್ಷಿಗಳು ತಮ್ಮ ತಮ್ಮ ಕೆಲಸವನ್ನ ಮುಂದುವರಿಸುವುದು ಸೂಕ್ತವಾದ ಸಲಹೆ ಎಂದುಕೊಳ್ಳೋಣ.
ಕಿರಣ್ ಬಳ್ಳಾರಿಮಠ್, shreekarnataka, Haveri.